ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಈ ಸುಂದರವಾದ ಬೆಳಗಿನ ಜಾವದಲ್ಲಿ ದೇವರ ಸಾಮ್ರಾಜ್ಯವನ್ನು ಕುರಿತು ನಾವು ಚಿಂತಿಸುತ್ತಾ ಇದ್ದೇವೆ. ಚಿಂತನೆಯ ಸಮಯವಿದು, ಚಿಂತಿಸುವಂತಹ ಕ್ಷಣವಿದು. ಹೌದು ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಚಿಂತನೆಯು ನಿನ್ನ ಜೀವಿತದಲ್ಲಿ ಆಶೀರ್ವಾದವನ್ನು ತರುವಂತಹ ಚಿಂತನೆಯಾಗಿದೆ. ನಿನಗೆ ಒಂದು ಬಿಡುಗಡೆಯನ್ನು ಕೊಡುವಂತಹ ಚಿಂತನೆಯಾಗಿದೆ. ದೇವರ ವಾಕ್ಯ ಈ ದಿನ ಈ ಬೆಳಗಿನ ಜಾವ ಕೀರ್ತನೆಗಾರನ ಮೂಲಕವಾಗಿ ಕೀರ್ತನೆಗಾರ ಅರವತ್ತೆಂಟನೇ ಅಧ್ಯಾಯದಲ್ಲಿ ಆರನೆಯ ವಚನದಲ್ಲಿ ನಿನ್ನೊಡನೆ ಮಾತನಾಡುತ್ತಾ ಇದೆ. ವಾಕ್ಯವಾದ ದೇವರು ನಿನ್ನೊಡನೆ ಮಾತನಾಡುವ ಸಮಯ. ಕುಗ್ಗಿ ಹೋದ ನಿನ್ನನ್ನು, ಪತಿಯನ್ನು ಪಡೆದ ನಿನ್ನನ್ನು, ಪತ್ನಿಯನ್ನು ಪಡೆದಂತಹ ನಿನ್ನನ್ನು, ಮಕ್ಕಳನ್ನು ಹಡೆದಂತಹ ನಿನ್ನನ್ನು ದೇವರು ಆಶೀರ್ವದಿಸಿ ಮಾತನಾಡುವಂತಹ ವಾಕ್ಯವಾಗಿದೆ ಈ ಚಿಂತನೆ. ನನ್ನ ಸಹೋದರ ಸಹೋದರಿ, ನಿನ್ನ ಬಾಳಿನಲ್ಲಿ ನಿನಗೆ ಮಕ್ಕಳಿರಬಹುದು, ಮಡದಿ ಇರಬಹುದು, ಎತ್ತವರಿರಬಹುದು, ಒಡ ಹುಟ್ಟಿದವರಿರಬಹುದು. ಆದರೆ ನಿನ್ನ ಜೀವಿತದಲ್ಲಿ ನಿನಗೆ ಪ್ರೀತಿ ಇಲ್ಲದಿದ್ದರೆ ಏನು ಪ್ರಯೋಜನ? ಆ ಪ್ರೀತಿಯಲ್ಲಿ ಒಂದು ಸಂತೋಷವಿಲ್ಲದಿದ್ದರೆ ಏನು ಪ್ರಯೋಜನ? ಆ ಸಂತೋಷದಲ್ಲಿ ಒಂದು ಅನುಬಂಧವಿಲ್ಲದಿದ್ದರೆ ಏನು ಪ್ರಯೋಜನ? ಆ ಅನುಬಂಧದಲ್ಲಿ ಕರುಣೆ ಇಲ್ಲದಿದ್ದರೆ ಏನು ಪ್ರಯೋಜನ? ಆ ಕರುಣೆ, ಆ ಪ್ರೀತಿ, ಆ ದಯೆ, ಸದ್ಗುಣಗಳು ನಿನ್ನ ಕುಟುಂಬದಲ್ಲಿರಬೇಕಲ್ಲವೇ? ನಿನಗೆ ಏನಿದ್ದರೂ ಸಹ ನಿನ್ನ ಜೀವಿತದಲ್ಲಿ ನಿನಗೆ ಶಾಂತಿಯು ಸಮಾಧಾನವಿಲ್ಲದೆ ಹೋದರೆ ಏನು ಪ್ರಯೋಜನ? ಚಿಂತಿಸು ನನ್ನ ಸಹೋದರ ಸಹೋದರಿ, ನೀನು ಒಬ್ಬಂಟಿಗನಾಗಿ ಸರಿಯಿಲ್ಲ ಸ ಇರುವುದು ಸರಿಯಿಲ್ಲವೆಂಬುದಾಗಿ ದೇವರು ನಿನಗೆ ಜೊತೆಗಾತಿಯನ್ನು ನೀಡಿದರು. ಹೌದು, ನೀನು ಒಬ್ಬಂಟಿಗಳಾಗಿ ಇರುವುದು ಸರಿಯಿಲ್ಲವೆಂಬುದಾಗಿ ದೇವರು ನಿನಗೆ ಒಬ್ಬ ಜೊತೆಗಾರರನ್ನು ಕೊಟ್ಟರು. ಹೌದು ನನ್ನ ಸಹೋದರನೇ ಸಹೋದರಿಯೇ, ಚಿಂತಿಸು, ಚಿಂತಿಸು. ಏಕಾಂಗಿಯಾಗಿದ್ದಂಥ ಆದಾಮನಿಗೆ ದೇವರು ಅವಳನ್ನು ಕೊಟ್ಟರು. ಅಂತೆಯೇ ನಿನಗೂ ನನಗೂ ಸಹ ಒಂದು ಬಹಳ ಸಂಗಾತಿಯನ್ನು ಕೊಟ್ಟಿದ್ದಾರೆ, ಮಡದಿಯನ್ನು ಕೊಟ್ಟಿದ್ದಾರೆ, ಪತಿಯನ್ನು ಕೊಟ್ಟಿದ್ದಾರೆ, ಮಕ್ಕಳನ್ನು ಕೊಟ್ಟಿದ್ದಾರೆ, ಬಂಧುಗಳನ್ನು ಸಹ ನಿನಗೆ ಕೊಟ್ಟಿದ್ದಾರೆ. ಹೌದು, ಮಾತ್ರವಲ್ಲ, ದೇವರು ನಿನ್ನನ್ನು ಆಶೀರ್ವದಿಸಿ ನಿನ್ನ ಮುಂದೆ ಇರುವಂತಹ ಎಲ್ಲ ದ್ರೋಹ ಮಾಡುವವರನ್ನು ದೂರ ಮಾಡಿದ್ದಾರೆ. ಹೌದು, ದ್ರೋಹಿಗಳಾದರೂ ನಿನ್ನಿಂದ ದೂರ ಹೋಗುವಂತೆ ಮಾಡಿದ್ದಾರೆ. ಏಕೆಂದರೆ ವಾಕ್ಯವಾದ ದೇವರು ನಿನ್ನೊಡನೆ ಮಾತನಾಡಿ ಹೇಳುತ್ತಾರೆ, ಶತ್ರು ಒಂದು ಮಾರ್ಗದಲ್ಲಿ ಬರುವಾಗ ಅವನು ನಿನ್ನನ್ನು ನೋಡಿ ಏಳು ಮಾರ್ಗವಾಗಿ ಓಡಿ ಹೋಗುವನೆಂಬುದಾಗಿ.
ಓ ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ನಿನ್ನ ದೇವರು ನಿನ್ನ ಮುಂದೆ ಶತ್ರುಗಳನ್ನು ಇಡುವುದಕ್ಕಾಗಿ ಅಲ್ಲ ಈ ಲೋಕದಲ್ಲಿ ನಿನ್ನನ್ನು ಕರೆತಂದಿರುವುದು. ನೀನು ನಶಿಸಿ ಹೋಗುವುದಕ್ಕಾಗಿ ಅಲ್ಲ, ನೀನು ಬಂಧನದಲ್ಲಿರುವುದಕ್ಕಾಗಿ ಅಲ್ಲ ನಿನ್ನ ದೇವರು ನಿನ್ನನ್ನು ಈ ಲೋಕಕ್ಕೆ ಕರೆತಂದಿರುವುದು. ನೀನು ಪ್ರೀತಿಯಿಂದ, ಶಾಂತಿಯಿಂದ, ಸಮಾಧಾನದಿಂದ, ನೆಮ್ಮದಿಯಿಂದ ಬಾಳುವುದಕ್ಕಾಗಿ ದೇವರು ನಿನ್ನನ್ನು ಈ ಲೋಕಕ್ಕೆ ಕರೆತಂದಿದ್ದಾರೆ. ಕೀರ್ತನೆಗಾರ ಅರವತ್ತೆಂಟನೇ ಅಧ್ಯಾಯದಲ್ಲಿ ಆರನೇ ವಚನದಲ್ಲಿ ಹೇಳುತ್ತಾನೆ, ನೀಡುವನು ಮಡದಿ ಮಕ್ಕಳನ್ನು ಒಂಟಿಗನಿಗೆ, ಬಿಡುಗಡೆಯ ಭಾಗ್ಯವನ್ನು ನೊಂದ ಬಂದಿಗಳಿಗೆ, ದ್ರೋಹಿಗಳಾದರೂ ಮರಳುಗಾಡೆ ಮಾಳಿಗೆ ಎಂಬುದಾಗಿ. ಒಬ್ಬ ದ್ರೋಹಿಗೆ ಮರಳುಗಾಡೆ ಮಾಳಿಗೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತಾ ಇದೆ. ಪ್ರಿಯರೇ, ನಾನು ದ್ರೋಹಿಯಾಗಿದ್ದೇನಾ? ನೀವು ದ್ರೋಹಿಯಾಗಿದ್ದೇವಾ? ಚಿಂತಿಸಿ. ಮರಳುಗಾಡೆ ಮಾಳಿಗೆ ಅಂದರೆ ಮರುಭೂಮಿಯಲ್ಲಿ ನಮಗೆ ತಿನ್ನಲು ಸಿಕ್ಕುವುದಿಲ್ಲ, ಕುಡಿಯಲು ಸಿಕ್ಕುವುದಿಲ್ಲ, ಮಲಗಲು ಸಿಕ್ಕುವುದಿಲ್ಲ, ಬಿಸಿಲಿನ ತಾಪ, ಹೋರಾಟ. ಹಾಗೆಯೇ ಒಬ್ಬ ಮನುಷ್ಯನು, ಪ್ರೀತಿ ಇಲ್ಲದ ಮನುಷ್ಯನು, ಕುಟುಂಬದಲ್ಲಿ ಒಬ್ಬಂಟಿಗನಾಗಿ ಜೀವಿಸುವಂತಹ ವ್ಯಕ್ತಿಯು, ತನ್ನ ಏಕಾಂಗಿತನದ ಬದುಕಿನಲ್ಲಿ ಜೀವಿಸುವಂತಹ ವ್ಯಕ್ತಿಯು, ಹಣಕ್ಕಾಗಿ, ಆಸ್ತಿಗಾಗಿ, ಅಂತಸ್ತಿಗಾಗಿ ಎಲ್ಲವನ್ನು ತೊರೆದು ಬಾಳುವವನು ಒಂದು ಮರಳುಗಾಡಿನಲ್ಲಿ ವಾಸ ಮಾಡುವವನಾಗಿರುತ್ತಾನೆ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ. ಓ ನನ್ನ ಸಹೋದರ ಸಹೋದರಿ, ಅದಕ್ಕೆ ವಚನ ಹೇಳುತ್ತಾ ಇದೆ, ನೀಡುವನು ಮಡದಿ ಮಕ್ಕಳನ್ನು ಯಾರಿಗೆ? ಒಂಟಿಗನಿಗೆ. ಏಕಾಂಗಿಯಾಗಿರುವ ನಿನಗೂ ನನಗೂ ದೇವರು ಮಡದಿ ಮಕ್ಕಳನ್ನು ಕೊಡುತ್ತಾರೆ. ಯಾವುದಕ್ಕಾಗಿ? ನೀನು ಸಂತೋಷಿಸುವುದಕ್ಕಾಗಿ, ನೀನು ಸಮಾಧಾನವನ್ನು ಪಡೆಯುವುದಕ್ಕಾಗಿ, ನೀನು ಆನಂದವನ್ನು ಪಡೆಯುವುದಕ್ಕಾಗಿ, ನೀನು ಆಶೀರ್ವಾದವನ್ನು ಪಡೆಯುವುದಕ್ಕಾಗಿ. ಓ ನನ್ನ ಸಹೋದರ ಸಹೋದರಿ, ಬಿಡುಗಡೆಯ ಭಾಗ್ಯವನ್ನು ನೊಂದಂತ ನಿನ್ನ ಜೀವಿತದಲ್ಲಿ ದೇವರು ನಿನಗೆ ಕೊಡಲಿದ್ದಾರೆ. ಹೌದು, ಬಿಡುಗಡೆಯ ಭಾಗ್ಯ. ನೀನು ಬಂಧನದಲ್ಲಿರುವೆಯಾ? ನಿನಗೆ ಬಿಡುಗಡೆ ಉಂಟು. ನೀನು ಕಟ್ಟುಗಳಲ್ಲಿ ಬಂಧಿತಳಾಗಿದ್ದೀಯಾ? ನಿನಗೆ ಬಿಡುಗಡೆ ಉಂಟು. ನಿನಗೆ ಸಮಸ್ಯೆಯಲ್ಲಿದ್ದೀಯಾ? ನಿನಗೆ ಬಿಡುಗಡೆ ಉಂಟು. ಯಾಕೆಂದ್ರೆ ಪ್ರಭುವಾದ ದೇವರು, ರಕ್ಷಕರಾದ ಪ್ರಭು ಯೇಸು ನಿನ್ನನ್ನು ಅನುಗ್ರಹಿಸಿ ಆಶೀರ್ವದಿಸುವಂತಹ ದಿನವಾಗಿದೆ. ಅದರಿಂದ ಕೀರ್ತನೆಗಾರನ ನುಡಿಯನ್ನು ನಾವು ಚಿಂತಿಸೋಣ. ನೀಡುವನು ಮಡದಿ ಮಕ್ಕಳನ್ನು ಒಂಟಿಗನಿಗೆ, ಬಿಡುಗಡೆಯ ಭಾಗ್ಯವನ್ನು ನೊಂದ ಬಂದಿಗಳಿಗೆ, ದ್ರೋಹಿಗಳಾದರೂ ಮರಳುಗಾಡೆ ಮಾಳಿಗೆ ಎಂಬುದಾಗಿ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ನೀಡುವನು ಮಡದಿ ಮಕ್ಕಳನ್ನು ಒಂಟಿಗನಿಗೆ, ಬಿಡುಗಡೆಯ ಭಾಗ್ಯವನ್ನು ನೊಂದ ಬಂದಿಗಳಿಗೆ, ದ್ರೋಹಿಗಳಾದರೂ ಮರಳುಗಾಡೆ ಮಾಳಿಗೆ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ಸ್ವಾಮಿ ದೇವ, ವಂದನೆಗಳು ಸ್ವಾಮಿ ದೇವ. ಈ ಸುಂದರವಾದ ಈ ಸಮಯದಲ್ಲಿ, ಈ ಬೆಳಗಿನ ಸುಪ್ರಭಾತದಲ್ಲಿ ನಿನ್ನ ಮಕ್ಕಳು ನಾವೆಲ್ಲರೂ ಒಂದಾಗಿ ಸೇರಿ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ, ಚಿಂತಿಸುತ್ತಾ ಇದ್ದೇವೆ ರಾಜ, ಚಿಂತನೆಯಲ್ಲಿ ಒಂದಾಗುತ್ತಾ ಇದ್ದೇವೆ ರಾಜ. ಯೇಸುವೇ, ಈ ನಮ್ಮ ಎಲ್ಲರ ಬಾಳನ್ನು ಆಶೀರ್ವದಿಸಿರಿ. ಈ ದಿನಗಳಲ್ಲಿ ನಾವು ಮಾಡುವಂತ ಎಲ್ಲ ಕಾರ್ಯಗಳನ್ನ, ಕೆಲಸಗಳನ್ನ ಸಫಲಗೊಳಿಸಿರಿ. ಪ್ರಯಾಣಗಳಲ್ಲಿ ಸಂರಕ್ಷಣೆಯನ್ನು ಕೊಡಿರಿ, ಕುಟುಂಬದಲ್ಲಿ ಶಾಂತಿಯನ್ನು ಕೊಡಿರಿ. ಹೌದು ಸ್ವಾಮಿ ದೇವ, ಓ ನನ್ನ ಪ್ರೀತಿಯ ಸರ್ವೇಶ್ವರ ಸ್ವಾಮಿ, ಈ ಚಿಂತನೆಯಲ್ಲಿ ಪಾಲ್ಗೊಂಡು ಈ ಚಿಂತನೆಗೆ ಕಿವಿಗೊಡುತ್ತಿರುವಂತಹ ಈ ಎಲ್ಲ ಮಕ್ಕಳನ್ನು ಆಶೀರ್ವದಿಸ್ತೀರಿ ರಾಜ.
ಇವರನ್ನು ಪ್ರೀತಿಸುವವರನ್ನ ಆಶೀರ್ವದಿಸಿರಿ. ಇವರಿಗಾಗಿ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ಆಶೀರ್ವದಿಸಿರಿ. ಇವರನ್ನು ದ್ವೇಷಿಸುವವರನ್ನು ಆಶೀರ್ವದಿಸಿರಿ. ಇವರಿಗೆ ಸಹಾಯ ಮಾಡುವವರನ್ನು ಆಶೀರ್ವದಿಸಿರಿ. ಇವರೊಂದಿಗಿರುವಂತಹ ಸಹಪಾಠಿಗಳನ್ನು ಆಶೀರ್ವದಿಸಿರಿ. ಯೇಸುವೆ, ಇವರ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ಇವರನ್ನು ಹೇರಾಳವಾಗಿ ಆಶೀರ್ವದಿಸಿರಿ ಸ್ವಾಮಿ. ಇವರ ಜೀವನವು ಹಸನ್ಮುಖದ ಜೀವನವಾಗಲಿ. ಇವರ ಮನೆ ಉದ್ಧಾರವಾಗಲಿ ಯೇಸು. ಇವರ ಮನೆಗೆ ಶಾಂತಿಯಾಗಲಿ ರಾಜ. ಹೌದು ಸ್ವಾಮಿ. ಯೇಸುವೆ, ಸ್ತೋತ್ರ ಯೇಸುವೆ. ಜಕ್ಕಾರ್ಯನ ಮನೆಯನ್ನು ಸಂಧಿಸಿದಂತೆ ಇಂದು ಈ ಮಕ್ಕಳ ಮನೆಯನ್ನು ಸಂಧಿಸಿ ಇವರಿಗೆ ಬೇಕಾದುದೆಲ್ಲವನ್ನು ನೀವು ಕರುಣಿಸುತ್ತೀರಿ ಎಂದು ನಾನು ವಿಶ್ವಾಸಿಸುತ್ತಾ, ಪಿತ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ. Amen, amen, amen.